ನಮಸ್ಕಾರ, K2 Kannada ನ್ಯೂಸ್ಗೆ ಸ್ವಾಗತ. ವೀಕ್ಷಿಸಿ ಈ ದಿನದ ಸುದ್ದಿಗಳ ರೌಂಡಪ್.
It's time. It's time. It's time. It's time to shop. One and only CMR Shopping Mall. ನಮ್ಮ ಶಾಪಿಂಗಿನ ಬೆಸ್ಟ್ ಡೆಸ್ಟಿನೇಷನ್ ರಾಯಚೂರಿನಲ್ಲಿ ಸೆಪ್ಟೆಂಬರ್ 22ರಂದು ವಿಶೇಷ ಆರಂಭ. ಇನ್ಮೇಲೆ ಪ್ರತಿದಿನವೂ ಸೆಲೆಬ್ರೇಷನ್.
ನಗರದ ರಸ್ತೆಗಳು ಸಂಪೂರ್ಣ ಹದಗೆಟ್ಟಿದ್ದು, ಗುಂಡಿ ಮುಚ್ಚಿದ ರಾಜ್ಯ ಕಾಂಗ್ರೆಸ್ ಸರ್ಕಾರ ವಿರುದ್ಧ ಬಿಜೆಪಿ ಕಾರ್ಯಕರ್ತರು ನಗರದ ಅಂಬೇಡ್ಕರ್ ವೃತ್ತದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ನಗರದ ಬಹುತೇಕ ರಸ್ತೆಗಳು ಗುಂಡಿ ಮಾಯವಾಗಿದ್ದು, ನಿತ್ಯ ಗುಂಡಿಗಳಿಂದ ವಾಹನ ಸವಾರರು ನರಕ ಅನುಭವಿಸುತ್ತಿದ್ದಾರೆ. ಅದೇ ರೀತಿ ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲಿ ರಸ್ತೆ ಗುಂಡಿ ಸಮಸ್ಯೆ ಇದೆ. ಸರ್ಕಾರ ಅಭಿವೃದ್ಧಿ ಕಾರ್ಯ ಮಾಡದೆ ಭ್ರಷ್ಟಾಚಾರದಲ್ಲಿ ತೊಡಗಿದೆ ಎಂದು ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಗುಂಡಿ ಮುಚ್ಚಲು ಸರ್ಕಾರ ತಲೆ ಕೆಡಿಸಿಕೊಳ್ಳುತ್ತಿಲ್ಲ ಎಂದು ಕಿಡಿಕಾರಿದ್ದಾರೆ. ಗುಂಡಿ ಮುಚ್ಚಿ ಜನರ ಪ್ರಾಣ ಉಳಿಸಿ, ಗುಂಡಿಗಳ ಊರು ಮಾಡಿದ ಕಾಂಗ್ರೆಸ್ ಸರ್ಕಾರ ಅಂತ ಘೋಷಣೆ ಕೂಗುತ್ತಾ ಆಕ್ರೋಶ ಹೊರಹಾಕಿದ್ದಾರೆ. ನಂತರ ಮಾಜಿ ವಿಧಾನ ಪರಿಷತ್ ಸದಸ್ಯ ಎನ್ ಶಂಕರಪ್ಪ ಮಾತನಾಡಿ, ರಾಜ್ಯ ಸರ್ಕಾರ ಅಧಿಕಾರ ಬಂದ ಬಳಿಕ ರಾಜ್ಯ ಸಂಪೂರ್ಣ ದಿವಾಳಿಯಾಗಿದೆ. ರಾಜ್ಯ ಸರ್ಕಾರ ಖಜಾನೆ ಎಲ್ಲಿ ಹೋಗುತ್ತಿದೆ ಎಂಬುದು ತಿಳಿಯುತ್ತಿಲ್ಲ. ಬೆಂಗಳೂರಿನಲ್ಲಿ ರಸ್ತೆಗಳು ಸಂಪೂರ್ಣ ಗುಂಡಿ ಮಾಯವಾಗಿದ್ದು, ಗುಂಡಿ ಮುಚ್ಚಲು ಅನುದಾನ ಇಲ್ಲ ಎಂದು ಸರ್ಕಾರ ವಿರುದ್ಧ ಕಿಡಿಗಾರಿದರು. ನಗರದ ಬಹುತೇಕ ರಸ್ತೆಗಳು ತಗ್ಗು ಗುಂಡಿಗಳಿಂದ ಕೂಡಿದ್ದು, ವಾಹನ ಸಂಚಾರಕ್ಕೆ ತೀವ್ರ ತೊಂದರೆಯಾಗಿದೆ. ಇದರಿಂದ ಜನಸಂಚಾರ ಅಸ್ತವ್ಯಸ್ತವಾಗಿದೆ.
ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಕಾಂಗ್ರೆಸ್ ಸರ್ಕಾರ ಇಡೀ ರಾಜ್ಯವನ್ನು ದಿವಾಳಿ ಎಬ್ಬಿಸಿದೆ. ಅದು ಯಾತಕ್ಕೆ ಎಬ್ಬಿಸಿದೆ ಅವರಿಗೆ ಗೊತ್ತು. ಬಂದಿರತಕ್ಕಂಥ ದುಡ್ಡು ಎಲ್ಲಿ ಹೋಗ್ತದ ಗೊತ್ತಿಲ್ಲ. ಇವತ್ತು ಇಡೀ ಬೆಂಗಳೂರು ತುಂಬ ಹಾಹಾಕಾರ ಹೇಳ್ತಾ ಇದೆ, ಗುಂಡಿ ಮುಚ್ಚೋದು, ದುಡ್ಡು ಇಲ್ಲ ಇವ್ರ ಹತ್ರ, ಒಂದು ರಸ್ತೆ ಸರಿ ಇಲ್ಲ ಅಂತೇಳಿ. ಆ ಬೆಂಗಳೂರು ಯಾಕ ಇಲ್ಲೇ ರಾಯಚೂರು, ನಾನೇ ಗುಂಡ್ಯಾಗ ನಿಂತೀನಿ ಈಗ. ನಾನು ನಿಂತಿದ್ದೆ ಗುಂಡಿ ಒಳಗ. ಆ ರಸ್ತೆ ಎಲ್ಲಾ ಕಡೆ ರಸ್ತೆಗಳು ಕೆಟ್ಟು ಹೋಗಿದೆ. ಜನಸಂಚಾರವನ್ನು ಬಹಳ ಅಸ್ತವ್ಯಸ್ತ ಆಗ್ತಾ ಇದೆ. ಇಲ್ಲಿಂದ ನಾವು ಲಿಂಗಸೂರ್ಗೆ ಹೋದ್ರೆ 1.5 ತಾಸಿನಾಗ ಹೋಗ್ತಾ ಇದ್ವಿ ಇಷ್ಟು ದಿವಸ, 3 ತಾಸು ಹಿಡಿತಾ ಇದೆ ಈಗ ಆ ರಸ್ತೆ ಕೆಟ್ಟು ಹೋಗಿ. ನೀವು ಎಕಡೆನ ಹೋಗ್ರಿ, ಈಗ ಹೊಸ ರೋಡ್ ಇಲ್ಲಿ ಏನೋ ಹೈವೇದು ಮಾನವಿಯಿಂದ ನಡೀತಾ ಇದೆ. ಆದ್ರೆ ಎಲ್ಲ ಕಡೆ ಅಲ್ಲಿ ಕಟ್ಟಾಗಿ, ಇಲ್ಲಿ ಬ್ರಿಡ್ಜ್ ಅಲ್ಲಿ ಬ್ರಿಡ್ಜು, ಹೀಗಾಗಿ ಕೊಪ್ಪಳಕ್ಕೆ ನಾವು ಹೋಗ್ಬೇಕಾದ್ರೆ 6 ತಾಸು ಆಗ್ತಾ ಇದೆ. ಹಿಂದೆ 3.5 ತಾಸಿನಾಗ ಹೋಗ್ತಾ ಇದ್ದೀವಿ ರಾಯಚೂರಿಂದ. ಈ ತರ ಎಲ್ಲಾ ಕಡೆ ರಸ್ತೆಗಳು ಕೆಟ್ಟೋಗಿವೆ. ರಾಯಚೂರು ನಗರ ಪೂರ ಗುಂಡಿಮಯ ಆಗಿದೆ. ರಾಯಚೂರು ನಗರದಲ್ಲಿನೂ ರಸ್ತೆಗಳು ಕೆಟ್ಟೋಗಿವೆ. ದುಡ್ಡಿಲ್ಲ, ದುಡ್ಡಿಲ್ಲ, ದುಡ್ಡಿಲ್ಲ ಅಂತ ಹೇಳ್ತಾರೆ. ಮೊನ್ನೆ ಎಲ್ಲೋ ನಾನು ಕೇಳಿದ್ದೆ, ಸಿದ್ದರಾಮಯ್ಯನವರು ಹಣಕ್ಕೇನು ಕೊರತೆ ಇಲ್ಲ ನಮ್ಮ ಹತ್ರ ಅಂತ ಹೇಳ್ತಾರೆ. ಹಣ ಕೊರತೆ ಇಲ್ಲ ಅಂದ್ರೆ ಎಲ್ಲಿ ಹೋಗ್ತೀರಿ ನೀವು? ತಿಂತೀರಾ? ಸರ್ಕಾರ ಹಣವನ್ನು ನೀವು ತಿಂತೀರಾ? ಎಲ್ಲಿ ಹೋಗ್ತಾ ಇದೆ? ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಟ್ಟು ರಸ್ತೆಗಳನ್ನು ಸರಿಯಾಗಿ ಮಾಡಿ ಸಂಚಾರ ವ್ಯವಸ್ಥೆಯನ್ನು ಸರಿಯಾಗಿ ಮಾಡ್ಲಕ್ಕ ನಿಮ್ಮ ಹತ್ರ ದುಡ್ಡೇ ಇಲ್ಲ ಅಂತ ಹೇಳಿದ್ರೆ ಮತ್ತೆ ಇರ್ತಕ್ಕಂಥ ದುಡ್ಡು ಎಲ್ಲಿ ಹೋಗಿದೆ? ದುಡ್ಡು ಇತ್ತು ಅಂದ್ರೆ ನಮ್ಮ ಹತ್ರ ಹಣಕಾಸಿನ ತೊಂದರೆ ಇಲ್ಲ ಅಂತ ಹೇಳ್ತೀರಿ. ಡಿಸ್ಟ್ರಿಬ್ಯೂಟ್ ಮಾಡ್ರಲ್ಲ, ಎಲ್ಲಾ ಡಿಪಾರ್ಟ್ಮೆಂಟಿಗೆ ಹಣವನ್ನು ಡಿಸ್ಟ್ರಿಬ್ಯೂಟ್ ಮಾಡಿ ಆಯಾ ಡಿಪಾರ್ಟ್ಮೆಂಟ್ ತಮ್ಮ ಕೆಲಸವನ್ನು ಮಾಡ್ತಕ್ಕಂಥದ್ದು ಎಲ್ಲರೂ ಮಾಡಲಿ. ಈ ಗುಂಡಿ ಮುಚ್ಚಲಿ, ರಸ್ತೆ ಸರಿ ಮಾಡಲಿ, ಈ ಕೆಲಸವನ್ನು ತ್ವರಿತಗತಿಯೊಳಗೆ ತಗೋಬೇಕು ಅಂತ ಹೇಳಿ ಭಾರತೀಯ ಜನತಾ ಪಾರ್ಟಿ ನಗರದ ವತಿಯಿಂದ ನಾವು ಈ ಪ್ರತಿಭಟನಾ ಮೂಲಕವನ್ನು ಸರ್ಕಾರಕ್ಕೂ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
It's time. It's time. It's time. It's time to shop. One and only CMR Shopping Mall. ನಮ್ಮ ಶಾಪಿಂಗಿನ ಬೆಸ್ಟ್ ಡೆಸ್ಟಿನೇಷನ್ ರಾಯಚೂರಿನಲ್ಲಿ ಸೆಪ್ಟೆಂಬರ್ 22ರಂದು ವಿಶೇಷ ಆರಂಭ. ಇನ್ಮೇಲೆ ಪ್ರತಿದಿನವೂ ಸೆಲೆಬ್ರೇಷನ್.
ದಕ್ಷಿಣ ಕನ್ನಡ ಜಿಲ್ಲೆಯ ಸಹಾಯಕ ಆಯುಕ್ತರು ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವರನ್ನು ರಾಯಚೂರು ಜಿಲ್ಲೆ ಮಾನ್ವಿಗೆ ಗಡಿಪಾರು ಆದೇಶ ಹೊರಡಿಸಿದ್ದಾರೆ. ಈ ಆದೇಶವನ್ನು ಸ್ವಾಗತಿಸಿದ್ದು, ಆದರೆ ನಮ್ಮ ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿಗೆ ಇವರನ್ನು ಕಳಿಸಬೇಡಿ ಎಂದು ದಲಿತ ಸೇನೆ ಮತ್ತು ಸಮಾನ ಮನಸ್ಕಾರ ವೇದಿಕೆ ಹಿಂದೂ ಆಕ್ರೋಶ ವ್ಯಕ್ತಪಡಿಸಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿತು. ರಾಯಚೂರು ನಗರದ ಅಂಬೇಡ್ಕರ್ ವೃತ್ತದಲ್ಲಿ ಇಂದು ನಡೆದ ಪ್ರತಿಭಟನೆಯಲ್ಲಿ ಸಮಾನ ಮನಸ್ಕಾರ ವೇದಿಕೆಯ ಜಿಲ್ಲಾಧ್ಯಕ್ಷರಾದ ಹೋರಾಟಗಾರ ಮಾರುತಿ ಬಡಗೇರ ಮಾತನಾಡಿ, ಧರ್ಮಸ್ಥಳ ಬುರುಡೆ ಗ್ಯಾಂಗಿನ ಮುಖ್ಯಸ್ಥ 32 ಕ್ರಿಮಿನಲ್ ಪ್ರಕರಣ ಹೊಂದಿರುವ ಅಕ್ರಮ ಶಸ್ತ್ರಾಸ್ತ್ರಗಳನ್ನು ಸಂಗ್ರಹಿಸಿರುವ ಆರೋಪದಡಿ ದಕ್ಷಿಣ ಕನ್ನಡ ಜಿಲ್ಲೆಯ ಸಹಾಯಕ ಆಯುಕ್ತರಾದ ಸೆಲ್ಲಾ ವರ್ಗೀಸ್ ಅವರು ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿಗೆ ಗಡಿಪಾರು ಆದೇಶ ಹೊರಡಿಸಿದ್ದಾರೆ. ನಮ್ಮ ಕಲ್ಯಾಣ ಕರ್ನಾಟಕ ಮತ್ತು ರಾಯಚೂರು ಜಿಲ್ಲೆಯಲ್ಲಿ ಯಾವುದೇ ಕೋಮು ಗಲಭೆಗಳಿಲ್ಲದೆ ಕೋಮು ಸೌಹಾರ್ದತೆಯಿಂದ ಇಲ್ಲಿ ನಾವು ಬಾಳುತ್ತಿದ್ದೇವೆ. ಇಂತಹ ಶಾಂತಿಯುತ ಜಿಲ್ಲೆಗೆ ಕ್ರಿಮಿನಲ್ ಆರೋಪದಡಿ ಮಹೇಶ್ ತಿಮ್ಮರೋಡಿಯನ್ನು ದಯಮಾಡಿ ಕಳಿಸಬೇಡಿ, ಇಲ್ಲಿ ಶಾಂತಿ ಕಾದಾಡಬೇಡಿ, ಇಂಥ ಕ್ರಿಮಿನಲ್ಗಳನ್ನು ಕಾಡಿಗೆ ಕಳಿಸಿ ಎಂದು ಮುಖ್ಯಮಂತ್ರಿಗಳು ಮತ್ತು ಗೃಹ ಮುಖ್ಯಮಂತ್ರಿಗಳಲ್ಲಿ ಈ ಮೂಲಕ ಮನವಿ ಮಾಡಿಕೊಳ್ಳುತ್ತೇವೆ ಎಂದು ಮಾತನಾಡಿದರು. ದಲಿತ ಸೇನೆ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಡಾಕ್ಟರ್ ಜವೀದ್ ಖಾನ್ ಮಾತನಾಡಿ, ನಮ್ಮ ಜಿಲ್ಲೆ ಶಾಂತಿ ತೋಟ, ಇಲ್ಲಿ ಅಶಾಂತಿ ಹುಟ್ಟು ಹಾಕದೆ ಇಂಥ ಕ್ರಿಮಿನಲ್ಗಳನ್ನು ನಮ್ಮ ಜಿಲ್ಲೆಗೆ ಬೇಕಾಗಿಲ್ಲ, ಬೇರೆ ಜಿಲ್ಲೆಗೂ ಕಳಿಸಬೇಡಿ, ಯಾವುದಾದರೂ ಕಾಡಿಗೆ ಕಳಿಸಿ ಎಂದು ಒತ್ತಾಯಿಸಿದರು. ನಾನು ಮಾನ್ವಿ ತಾಲೂಕಿನವನಾಗಿದ್ದು ಮಾನ್ವಿ ಮಾನವೀಯತೆಯ ತಾಲೂಕು ಆಗಿದೆ. ಇಂತಲ್ಲಿ ಇಂಥ ಕ್ರಿಮಿನಲ್ಗಳು ಬೇಕಾಗಿಲ್ಲ, ದಯಮಾಡಿ ಗಡಿಪಾರು ಆದೇಶ ಮಾನ್ವಿ ತಾಲೂಕಿಗೆ ಹಾಕಿರುವುದನ್ನು ರದ್ದುಪಡಿಸಿ ಸರ್ಕಾರ ಕೂಡಲೇ ಬೇರೆ ಕಡೆ ಹಾಕಬೇಕೆಂದು ಈ ಮೂಲಕ ಮನವಿ ಮಾಡಿಕೊಳ್ಳುತ್ತೇವೆ.
ಸರ್ವ ಜನಾಂಗದ ಶಾಂತಿಯ ತೋಟ ಆದಂತ ನಮ್ಮ ಜಿಲ್ಲೆಯಲ್ಲಿ ಅಂತ ಗೂಂಡರು ಇರಲೇಬಾರದು. ಮಹೇಶ್ ಶೆಟ್ಟಿ ತಿಮ್ಮರೋಡಿಯವರನ್ನು ರಾಯಚೂರಿಗೆ ಕೊಟ್ಟಿರುವ ಆದೇಶವನ್ನು ಕೂಡಲೇ ವಾಪಸ್ ತಗೊಳ್ಳಲೇಬೇಕು. ಇಲ್ಲ ಇಲ್ಲ, ಗೂಂಡಗಳಿಗೆ ಜಾಗ ಇಲ್ಲ, ನ್ಯಾಯ ಬೇಕು, ಒಂದು ವರ್ಷದ ಆದೇಶ ನೀಡಿರುವಂತ ಗಡಿಪಾರು ಆದೇಶ ಮರೋಡಿಯನ್ನು ನಮ್ಮ
ಏನು ಬುರುಡೆ ಗ್ಯಾಂಗು ಮುಖ್ಯಸ್ಥ ಆಗಿರುವಂತ ಮಹೇಶ್ ತಿಮರೋಡಿ ದಕ್ಷಿಣ ಕನ್ನಡ ಜಿಲ್ಲೆಯವರು ಆದೇಶ ಮಾಡಿದ್ದಾರೆ ಸಹಾಯಕ ಆಯುಕ್ತರು. ಏನಂದ್ರೆ ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿಗೆ ಅವ್ರನ್ನ ಗಡಿಪಾರು ಮಾಡಿದ್ದಾರೆ ಒಂದು ವರ್ಷದ ಅವಧಿಗೆ. ನಮ್ಮದೇನು ಬೇಡಿಕೆ ಅಂದ್ರೆ ಅಂತ ಕ್ರಿಮಿನಲ್ಗಳು ನಮ್ಮ ರಾಯಚೂರು ಜಿಲ್ಲೆಗೆ ಬರಬಾರ್ದೆಂಬುದೇ ನಮ್ಮ ಒಂದು ಬೇಡಿಕೆ ಆಗಿದೆ. ಇದು ಸರ್ಕಾರಕ್ಕೆ ನಾವು ಈಗಾಗಲೇ ಮನವಿಯನ್ನು ಸಹ ಸಲ್ಲಿಸ್ತಾ ಇದ್ದೇವೆ. ಮಾನ್ಯ ಮುಖ್ಯಮಂತ್ರಿಗಳು, ಗೃಹ ಸಚಿವರು ಯಾವುದೇ ದೃಷ್ಟಿಯಿಂದ ನಮ್ಮ ರಾಯಚೂರು ಜಿಲ್ಲೆ ಒಂದು ಉತ್ತಮವಾದ ಜಿಲ್ಲೆ ಆಗಿದೆ. ಇಲ್ಲಿ ಸೌಹಾರ್ದತೆಯಿಂದ ನಾವು ಬಾಳ್ತಾ ಇದ್ದೇವೆ. ಇಂಥ ಜಿಲ್ಲೆಗೆ ದಯಮಾಡಿ ಮಹೇಶ್ ತಿಮರೋಡಿಯನ್ನ ಇಲ್ಲಿ ಹಾಕಬಾರದೆಂದು ನಾವು ಈ ಸಂದರ್ಭದಲ್ಲಿ ದಲಿತ ಸೇನೆ ಮತ್ತು ಸಮಾನ ಮನಸ್ಕರ ವೇದಿಕೆಯಿಂದ ನಾವು ಒತ್ತಾಯ ಮಾಡ್ತಾ ಇದ್ದೇವೆ. ಯಾವುದೇ ಕಾರಣಕ್ಕೆ ನಾವು ಮಹೇಶ್ ತಿಮರೋಡಿಯನ್ನ ನಮ್ಮ ಜಿಲ್ಲೆಗೆ ಪ್ರವೇಶ ಮಾಡಕೂಡದು ಎಂದು ನಾವು ಈ ಮೂಲಕ ಸರ್ಕಾರದಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೇವೆ. ಈ ನಿಟ್ಟಿನಲ್ಲಿ ನಮ್ದು ನಿರಂತರ ಹೋರಾಟ ಆಗುತ್ತದೆ. ಇಂದಿನಿಂದ ನಾಳೆ ನಾವು ಗೃಹ ಮಂತ್ರಿಗಳಿಗೆ ನಾವು ಮನವಿ ಸಲ್ಲಿಸ್ತಾ ಇದ್ದೇವೆ. ಬೆಂಗಳೂರಿಗೆ ಒಂದು ನಿಯೋಗ ಹೋಗಿ ಅಲ್ಲಿ ನಾವು ಮನವಿ ಕೊಡ್ತಾ ಇದ್ದೇವೆ. ಜೊತೆಗೆ ನಮ್ಮ ಜಿಲ್ಲೆಯ ಸಚಿವರು, ಶಾಸಕರು ಸಹ ಸರ್ಕಾರದ ಮೇಲೆ ಒತ್ತಡ ತರಬೇಕು. ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಅದು ನಮ್ಮ ಜಿಲ್ಲೆ ಒಂದು ಶಾಂತಿಯುತ ಇರುವಂತ ಜಿಲ್ಲೆ ಆಗಿದೆ. ಈ ನಿಟ್ಟಿನಲ್ಲಿ ನಮ್ಮ ಹೋರಾಟ ನಿರಂತರವಾಗಿರುತ್ತದೆ. ಮಹೇಶ್ ತಿಮರೋಡಿ ಯಾವುದೇ ಕಾರಣಕ್ಕೂ ನಮ್ಮ ಜಿಲ್ಲೆಗೆ ಕಾಲಿಡಬಾರದು, ಇದು ನಮ್ಮ ಬೇಡಿಕೆ.
It's time. It's time. It's time. It's time to shop. One and only CMR Shopping Mall. ನಮ್ಮ ಶಾಪಿಂಗಿನ ಬೆಸ್ಟ್ ಡೆಸ್ಟಿನೇಷನ್ ರಾಯಚೂರಿನಲ್ಲಿ ಸೆಪ್ಟೆಂಬರ್ 22ರಂದು ವಿಶೇಷ ಆರಂಭ. ಇನ್ಮೇಲೆ ಪ್ರತಿದಿನವೂ ಸೆಲೆಬ್ರೇಷನ್.
ಕಾರ್ಮಿಕರಿಗೆ ಕನಿಷ್ಠ ವೇತನವನ್ನು ಜಾರಿಗೊಳಿಸಬೇಕು, ಜಿಲ್ಲಾ ಮಟ್ಟದ ಕಾರ್ಮಿಕ ವಿವಿಧೋದ್ದೇಶ ಸಹಕಾರ ಸಂಘ ರಚಿಸಬೇಕೆಂದು ಒತ್ತಾಯಿಸಿ ಎಐಯುಟಿಸಿ ನೇತೃತ್ವದಲ್ಲಿ ನಗರದ ಅಂಬೇಡ್ಕರ್ ವೃತ್ತದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಹಾಸ್ಟೆಲ್, ವಸತಿ ಶಾಲೆ, ವಸತಿ ನಿಲಯ ವಿವಿಧೆಡೆಗಳಲ್ಲಿ ಕೆಲಸ ಮಾಡುವ ಕಾರ್ಮಿಕರು ಟಿಪ್ಪು ಸುಲ್ತಾನ್ ಉದ್ಯಾನದವರೆಗೆ ಮೆರವಣಿಗೆ ರ್ಯಾಲಿ ನಡೆಸಿದರು. ಹೊರಗುತ್ತಿಗೆ ಪದ್ಧತಿಯನ್ನು ರದ್ದುಗೊಳಿಸಿ ಕಾರ್ಮಿಕರ ಸೇವೆಯನ್ನು ಕಾಯಂ ಮಾಡಿ, ಅಲ್ಲಿಯವರೆಗೂ ಇಲಾಖೆಗಳಿಂದಲೇ ನೇರವಾಗಿ ಸಮಾನ ಕೆಲಸಕ್ಕೆ ಸಮಾನ ವೇತನ ಪಾವತಿಸಿ ಮತ್ತು ಸೇವಾ ಭದ್ರತೆ ಒದಗಿಸಬೇಕೆಂದು ಆಗ್ರಹಿಸಿದರು. ಜೊತೆಗೆ ಜಿಲ್ಲೆಯಲ್ಲಿ ವಿವಿಧೋದ್ದೇಶ ಕಾರ್ಮಿಕರ ಸಹಕಾರ ಸಂಘ ರಚಿಸಲು ಕೂಡಲೇ ಕ್ರಮ ಕೈಗೊಳ್ಳಬೇಕು. ಎಲ್ಲ ಕೌಶಲ ರಹಿತ ಕಾರ್ಮಿಕರಿಗೆ ಕನಿಷ್ಠ ವೇತನ 35,950 ರೂಪಾಯಿ ನಿಗದಿಪಡಿಸಬೇಕು. ಕನಿಷ್ಠ ವೇತನ ಹೆಚ್ಚಳ ಕುರಿತು ರಾಜ್ಯ ಸರ್ಕಾರದ ಅಧಿಸೂಚನೆ ಕೂಡಲೇ ಜಾರಿಯಾಗಬೇಕು. ಸರ್ಕಾರಿ ಆದೇಶವಾಗಿ ಮಾರ್ಪಾಡಬೇಕು ಎಂದು ಒತ್ತಾಯಿಸಿದರು.
ಏನೇ ಬರಲಿ, ಏನೇ ಬರಲಿ, ಹೋರಾಟ. ಎಐಯುಟಿಯುಸಿ ಜಿಂದಾಬಾದ್. ಏನೇ ಬರಲಿ, ಏನೇ ಬರಲಿ.
ಧಿಕ್ಕಾರ! ಕೇಂದ್ರ ರಾಜ್ಯ ಸರ್ಕಾರಗಳ ಕಾರ್ಮಿಕ ವಿರೋಧಿ ನೀತಿಗೆ ಹೇಳಿ ಧಿಕ್ಕಾರ.
ಕಾರ್ಮಿಕರನ್ನ ಕಾಯಂಗೊಳಿಸಿ, ಕಾಯಂಗೊಳಿಸಿ. ಎಲ್ಲ ಕಾರ್ಮಿಕರನ್ನ ಕಾಯಂಗೊಳಿಸಿ, ಕಾಯಂಗೊಳಿಸಿ.
It's time. It's time. It's time. It's time to shop. One and only CMR Shopping Mall. ನಮ್ಮ ಶಾಪಿಂಗಿನ ಬೆಸ್ಟ್ ಡೆಸ್ಟಿನೇಷನ್ ರಾಯಚೂರಿನಲ್ಲಿ ಸೆಪ್ಟೆಂಬರ್ 22ರಂದು ವಿಶೇಷ ಆರಂಭ. ಇನ್ಮೇಲೆ ಪ್ರತಿದಿನವೂ ಸೆಲೆಬ್ರೇಷನ್.
ಈಗಾಗಲೇ ತನಿಖೆನೂ ಆಗಿದೆ.
ಮಹಾನಗರ ಪಾಲಿಕೆ ಸದಸ್ಯ ಜಿಂದಪ್ಪನವರ ಮೇಲೆ ಹಲ್ಲೆ ಮಾಡಿದ ಜಿ ತಿಪ್ಪಾರೆಡ್ಡಿ ಮತ್ತು ಅವರ ಅನುಚರರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವಂತೆ ಜಿಲ್ಲಾ ಗಂಗಮಸ್ತರ ಸಮಾಜ ಸೇವಾ ಸಂಘ ಒತ್ತಾಯಿಸಿದೆ. ಇಂದು ಗಂಗಮಸ್ತ ಸಮಾಜದ ನಿಯೋಗ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿಗಳನ್ನು ಭೇಟಿಯಾಗಿ ಮನವಿ ನೀಡಿದರು. ಮಹಾನಗರ ಪಾಲಿಕೆ ಸದಸ್ಯ ಜಿಂದಪ್ಪನವರ ಮೇಲೆ ದಿನಾಂಕ 23ರಂದು ಮಹಾನಗರ ಪಾಲಿಕೆಯ ಮಹಾಪೌರರ ಉಪಸ್ಥಿತಿಯಲ್ಲಿ ಅವರ ಕಚೇರಿಯಲ್ಲಿಯೇ ಜಿ ತಿಪ್ಪಾರೆಡ್ಡಿ ಹಾಗೂ ಅವರ ಅನುಚರರು ಸೇರಿಕೊಂಡು ಮಾರಣಾಂತಿಕ ಹಲ್ಲೆ ಮಾಡಿರುತ್ತಾರೆ. ಅಲ್ಲದೆ ಕಚೇರಿಯ ಪೀಠೋಪಕರಣಗಳನ್ನು ಧ್ವಂಸ ಮಾಡಿರುತ್ತಾರೆ. ಜಿಂದಪ್ಪ ಹಿರಿಯ ಮಹಾನಗರ ಪಾಲಿಕೆ ಸದಸ್ಯರಾಗಿದ್ದು ಮತ್ತು ಸಮಾಜದಲ್ಲಿ ಒಳ್ಳೆಯ ಸುಸಂಸ್ಕೃತ ಸೌಜನ್ಯ ಸಮಾಧಾನದ ವ್ಯಕ್ತಿಯಾಗಿದ್ದು, ಅಲ್ಲದೆ ಜಿಲ್ಲಾ ಗಂಗಮಸ್ತರ ಸಮಾಜದ ಹಿರಿಯ ಮುಖಂಡರಾಗಿದ್ದಾರೆ. ಇಂತಹವರ ಮೇಲೆ ಏಕಾಏಕಿ ಗುಂಡಾಗಿರಿ ದೌರ್ಜನ್ಯದಿಂದ ಮಾರಣಾಂತಿಕ ಹಲ್ಲೆ ಮಾಡಿರುವುದನ್ನು ಜಿಲ್ಲಾ ಗಂಗಮಸ್ತರ ಸಮಾಜವು ತೀವ್ರವಾಗಿ ಖಂಡಿಸುತ್ತದೆ. ಗುಂಡ ಪ್ರವೃತ್ತಿ ಜಿ ತಿಪ್ಪಾರೆಡ್ಡಿ ಮತ್ತು ಅನುಚರರು ಸೇರಿದ ಹಲ್ಲೆಯನ್ನು ಗಂಭೀರವಾಗಿ ಪರಿಗಣಿಸಿ ಈ ಕೂಡಲೇ ಸಂಬಂಧಿಸಿ ಕಾನೂನು ಕ್ರಮ ಕೈಗೊಳ್ಳಬೇಕು. ಜಿ ತಿಪ್ಪಾರೆಡ್ಡಿ ಈ ರೀತಿ ಘಟನೆಗಳನ್ನು ಈಗಾಗಲೇ ಬಹಳಷ್ಟು ಮುಗ್ಧರ ಮೇಲೆ ಮಾಡಿರುತ್ತಾರೆ. ಒಂದೆರಡು ಪ್ರಕರಣಗಳು ಕೂಡ ದಾಖಲೆಯಾಗಿರುತ್ತವೆ. ಕಾರಣ ಇವರ ಮೇಲೆ ಗುಂಡ ಪ್ರಕರಣ ದಾಖಲಿಸಿ ಯಾವುದೇ ವ್ಯಕ್ತಿಯ ಮೇಲೆ ಹಲ್ಲೆಯಾಗದಂತೆ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಜಿಲ್ಲಾ ಗಂಗಮಸ್ತರ ಸಮಾಜ ಮನವಿ ಮಾಡಿದೆ.
ನಮ್ಮವ್ರಿಗೆ ಅನ್ಯಾಯ ಆಗ್ಯದ, ನೀವು ಅದರದ್ದು ನ್ಯಾಯಯುತವಾಗಿ ಬೆಲೆ ಕೊಡಬೇಕು. ಮಧ್ಯದಲ್ಲಿ ಅಡ್ಡ ಬಂದು ನಮ್ಮ ವ್ಯವಹಾರದಾಗ ನಮ್ಗೆ ಅನ್ಯಾಯ ಮಾಡೋದು ಬಂದು ನಮ್ಮ ಹಂಗೆ ಮಾಡೋದು ಅಂತೇಳಿ ದ್ವೇಷ ಇಟ್ಕೊಂಡು ಹೊರಗೆ ಏಕೈಕ ಹೊರಗೆ ಬಂದು ಆಮೇಲೆ ಎಲ್ಲರೂ ನಕಲಾತ್ ಎಲ್ಲೋ ಮಹಾಪಾಲಿಕೆಯಲ್ಲಿ ಮಹಾನಗರ ಪಾಲಿಕೆಯಲ್ಲಿ ಕೂತಾಗ ಈ ಕಡೆ ಹೋಗಿ ಟಿವಿಯಲ್ಲಿ ಹೇಳಿದ್ರು, ಅಟಕ್ ಮಾಡಿಸ್ಬಿಟ್ಟಾರೆ. ತಾಯಿ ಮಕ್ಕಳು ಎರಡು ಜನ ಕರ್ಕೊಂಡು ಮರಣ ಅಂತ ಗೊತ್ತಾದ್ರೆ ಅಲ್ಲೇ ಮಾಡೋದು. ಅದ್ರ ಕಿಡ್ನಿ ಪ್ರಾಬ್ಲಮ್ ಅದ, ಹಾರ್ಟ್ ಪ್ರಾಬ್ಲಮ್ ಎಲ್ಲ. ಹಾಗಾಗಿ ಇವರ ಮೇಲೆ ಈ ರೀತಿ ಇಲ್ಲದೆ ಬೇರೆಯವ್ರ ಮೇಲೆ ಇದೇ ರೀತಿ ಆದರೆ ಭಾಳ ಕಷ್ಟ ಆಗ್ತದೆ. ಮತ್ತು ಇವರೇನು ಜಮೀನು ಕೊಟ್ಟಿದ್ದು ಅದ್ರ ಸಂಬಂಧ ಕೊಟ್ಟಿದ್ದು ಅದಲ್ಲೇನೋ ಅದ್ರ ಸಂಬಂಧ ಅವ್ರು ಕೂಡ ಒಂದು ಕಂಪ್ಲೇಂಟ್ ಕೊಡ್ತಾರೆ. ಯಾರು ಸುಳ್ಳು ಮಾಡ್ಕೊಳ್ಳೋದಾಗಲ್ಲ ಅಂತೇಳಿ ಅದು ಬೇರೆ ಕೊಡ್ತಾರೆ. ನಾವು ಸಮುದಾಯ ಈಗ ಸಮುದಾಯದ ವತಿಯಿಂದ ಅವ್ರಿಗೇನು ಹಲ್ಲೆ ಮಾಡಿದ್ದಾರೆ ತಿಮ್ಮಾರೆಡ್ಡಿ ಮತ್ತು ಅವರ ಸಹಚರರು, ಅವರ ಮೇಲೆ ಬಹಳ ನಾವೆಲ್ಲ ಸಮುದಾಯವರು ಖಂಡನೆ ಮಾಡಿ ಅವರಿಗೆ ಮೇಲೆ ಸೂಕ್ತ ಕ್ರಮ ಆಗಬೇಕು, ಕ್ರಮ ಜರುಗಿಸಲೇಬೇಕು. ಹಾಗಾಗಿ ನಮ್ಮ ಸಮಾಜದ ವತಿಯಿಂದ ನಾವು ಬೇಡಿಕೆ ತಮ್ಮಲ್ಲಿ ಇಡ್ತಾ ಇದ್ದೀವಿ. ಅವ್ರು ಯಾರ್ಯಾರ ಎಷ್ಟೇ ಜನ ಅವ್ರಿಗೆ ಮೊದಲು ಶೀಘ್ರವಾಗಿ ಅವರು ಬಂಧನಕ್ಕೊಳಗಪಡಿಸಬೇಕು, ಅವ್ರ ಮೇಲೆ ಹೆಚ್ಚಿನ ಕ್ರಮ ಜರುಗಬೇಕಾಗ ಅಂತೇಳಿ ಇಡೀ ಸಮುದಾಯದವರೆಲ್ಲ ಸೇರಿ ಕೊಡ್ತಾ ಇದ್ದೀವಿ ಸರ್.
ಸ್ವಲ್ಪ ಸೈಕಲ್ ಸರಿ ಕರ್
ನೀವು ಬರ್ರಿ, ಮುಖ್ಯಸ್ಥರು ಯಾರು ಈ ಕಡೆ ಬರ್ರಿ.
ಸೈಕಲ್.
It's time. It's time. It's time. It's time to shop. One and only CMR Shopping Mall. ನಮ್ಮ ಶಾಪಿಂಗಿನ ಬೆಸ್ಟ್ ಡೆಸ್ಟಿನೇಷನ್ ರಾಯಚೂರಿನಲ್ಲಿ ಸೆಪ್ಟೆಂಬರ್ 22ರಂದು ವಿಶೇಷ ಆರಂಭ. ಇನ್ಮೇಲೆ ಪ್ರತಿದಿನವೂ celebration. It's time. It's time. It's time. It's time to shop. One and only CMR Shopping Mall. ನಮ್ಮ ಶಾಪಿಂಗಿನ ಬೆಸ್ಟ್ ಡೆಸ್ಟಿನೇಷನ್ ರಾಯಚೂರಿನಲ್ಲಿ ಸೆಪ್ಟೆಂಬರ್ 22ರಂದು ವಿಶೇಷ ಆರಂಭ. ಇನ್ಮೇಲೆ ಪ್ರತಿದಿನವೂ ಸೆಲೆಬ್ರೇಷನ್.